ಹಾಂ, ನಮಸ್ತೆ. ಹಿಂದಿನ ವಿಡಿಯೋದಲ್ಲಿ ಪರಿಚಯ ಮಾಡಿಕೊಟ್ರಿ, ಮತ್ತು ನಮ್ಮ ಚಾನಲ್ ಮುಖಾಂತರ ಒಂದು ಸತಿ ಪರಿಚಯ ಮಾಡಿಕೊಡಿ ಅಣ್ಣ. ನಿಮ್ದು ಯಾವ ಊರು, ಯಾವ ತಾಲೂಕು, ನಿಮ್ಮ ಹೆಸರೇನು ಎಲ್ಲ.
ನಮ್ಮದು ಕಳ್ಬಾಳು ಗ್ರಾಮ, ಜಿಗಣಿ ಹೋಬಳಿ, ಆನೇಕಲ್ ತಾಲೂಕು, ಬೆಂಗಳೂರು. ನನ್ನ ಹೆಸರು ಭರತ್ ಕುಮಾರ್ ಅಂತ.
ಭರತ್ ಕುಮಾರ್ ಅಣ್ಣ, ಇವಾಗ ನೀವು ಹೇಳಿದ್ರಿ ಅವಾಗೆ ಬ್ರೀಡಿಂಗ್ ಪರ್ಪಸ್ಗೆ ಹಸು ಹಿಡ್ಕೊಬರ್ತೀನಿ ಅಂತ. ಅಣ್ಣ, ನೀವು ಎಷ್ಟರಲ್ಲಿದ್ದಾಗ ನೀವು ಬ್ರೀಡಿಂಗ್ಗೆ ಸೆಲೆಕ್ಷನ್ ಮಾಡ್ತೀರಾ?
ಅಣ್ಣ, ಹಲ್ಲು ಎರಡಲ್ಲೂ ಆರಲ್ಲೂ ಕಡೆ ಯಾವ್ದಾನ ಆಗಿರೋದು. ಇದನ್ನು ತಂದು ಕಮ್ಮಿ ಅಂದ್ರೆ ಒಂದು 16 17 ವರ್ಷ ಮೇಲೆ ಆಯಿತು ಇದನ್ನು ತಂದು. ಇದು 13ನೇ ಸೂಲು ನಮ್ಮ ಮನೇಲಿ.
ಹ್ಞೂ
ಹಂಗೆ ಇದನ್ನು ತಂದು 13, 16, 17 ವರ್ಷ ಆಗೈತೆ.
16 17 ವರ್ಷ ಕರು ಅಣ್ಣ.
16.
16 17 ವರ್ಷನೂ ಆಗಿತ್ತಾ?
ಹಾಂ, 13ನೇ ಸೂಲು, 13ನೇ ಸೂಲು.
13ನೇ ಸೂಲು.
ಇವಾಗ ಕರು ಐತೆ ಆಲ್ರೆಡಿ, 2.5 ತಿಂಗಳು 3 ತಿಂಗಳು ಕರು.
ಓಕೆ ಓಕೆ.
ನಿಡ್ಗಲ್ಲು ಶಿವಲಿಂಗಣ್ಣವ್ರ ಹೊರಗೆ ಹುಟ್ಟಿರೋದು ಹೆಣ್ಗರು, 3 ತಿಂಗಳು ಕರು.
ಹಾಂ ಹಾಂ ಅಣ್ಣ, ಇದು ಅಣ್ಣ, ಇದು ಎಲ್ಲಿಂದ ತಂದಿದ್ದೀರಿ?
ಇದು ಅದ್ರ ಮಗಳು.
ಇದು ಅದ್ರ ಮಗನ ಅಣ್ಣ?
ಹಾಂ, ಅದ್ರ ಮಗಳು.
ಹಾಂ ಹಾಂ ಹಾಂ
ಇವಾಗ ಎರಡಲ್ಲು. ಇಲ್ಲೇ ತಟಗೇರಿಲಿ ಒಂದು ಓರಿ ಇದೆ, ಈ ಉಳ್ಳಿ ಚಿಕ್ಕಣ್ಣವ್ರ ಓರಿ ಪೈಕಿದು, ಹಳೆ ಓರಿ ಪೈಕಿದು.
ಹಾಂ ಹಾಂ ಹಾಂ
ಆ ಓರಿ ಕೊಡ್ಸಿದ್ದೀನಿ. ಇವಾಗ ಒಂದು 3 ತಿಂಗಳು ಫಲ.
ಅಣ್ಣ, ಇದಕ್ಕೇನಾದ್ರು ಹೆಸ್ರೇನಾದ್ರು ಇಕ್ಕಿದ್ರಾ?
ಎಲ್ಲ ಹೆಸರು ಇದಕ್ಕಿಲ್ಲ.
ಹೆಸ್ರೇನಿಲ್ಲ, ಬರೀ ಅದಕ್ಕೆ ಮಾತ್ರ ಇಕ್ಕಿದ್ದೀರಾ ಅಷ್ಟೇ.
ಅದು ಒಂದು 2-3 ಕರುಗಳಿಗೆ ಇಕ್ಕಿದ್ದೀನಿ.
ಹಾಂ
ಅದನ್ಯ, ಅದ್ವಿಕ, ಅದ್ವಿತಿ, ಆರ್ಯ ಅಂದ್ಬಿಟ್ಟು ಒಂದು 4 ಕರುಗೆ ಹೆಸ್ರಿಕ್ಕಿ.
ಹಾಂ ಅದನ್ಯ,
ಅದ್ವಿತಿ, ಅದ್ವಿಕ, ಆರ್ಯ ಅಂದ್ಬಿಟ್ಟು.
ಓಕೆ ಓಕೆ. ಸೆಲೆಕ್ಷನ್ನು ನೇಮು ಚೆನ್ನಾಗಿ ಮಾಡ್ತೀರಾ ನೀವೊಬ್ರು ಯೂತಾಗಿ.
ಹ್ಞೂ
ಅಣ್ಣ, ಈ ಕರು ತಂದಿತ್ತು ಅಂತ ಹೇಳಿದ್ರಿ ಅಣ್ಣ, ಏನು ಅಣ್ಣ ಇದು ಏನು ಕೂಟಕ್ಕೆ ತಂದಿದ್ದೀರಾ ಅಥವಾ ಏನಣ್ಣ?
ನಾ ಇದು ಕೂಟಕ್ಕೆ ಅಂದ್ಬಿಟ್ಟೆ.
ಹಾಂ
ಇಲ್ಲಿ ಗುಮ್ಲಾಪುರ ವಿಜಯಣ್ಣ ಹತ್ರ ನಾನು ಮೊನ್ನೆ ಇಟ್ಕೊಂಡೆ.
ಹ್ಞೂ ಹ್ಞೂ
ಕರು ಸಾಕಾಣಿಕೆ ಆಗ್ಬೇಕಣ್ಣ, ಸ್ವಲ್ಪ ತೀರಾ ಕೆಟ್ಬಿಟ್ಟಿತ್ತು.
ಹ್ಞೂ ಹ್ಞೂ ಹ್ಞೂ
ಮುಂದೆ ಒಳ್ಳೆ ಎತ್ತಾತದೆ, ಒಳ್ಳೆ ಉದ್ದಾಪನ ಐತೆ.
ಓಕೆ ಅಣ್ಣ, ಯಾರು ಬಂದರೆ ಕೊಡ್ತೀರಾ ಕರುನ?
ನೋಡೋಣ, ಯಾರನ್ನ ಬಂದರೆ.
ಹ್ಞೂ
ನಾವೇ ಫೋರ್ಸ್ಫುಲಿ ಮಾರೋದೇನಿಲ್ಲ, ಬಂದರೆ ಕೊಡೋದು, ಇಲ್ಲಾಂದರೆ ಮೇಯ್ಕೊಂಡಿರಲಿ, ಅದು ಸ್ವಲ್ಪ ರೆಡಿ ಆಗಬೇಕು.
ಓಕೆ ಓಕೆ ಅಣ್ಣ, ಇದು ಅಣ್ಣ?
ಇದು ಹುಲಿ ಚಿಕ್ಕಣ್ಣವರು ಓರಿ ಕರ್ನಾಟಕ ಚಲುವ ಐತಲ್ಲ, ಅದ್ರ ಮಗಳು, ಅದ್ರ ಮಗಳು.
ಹಾಂ ಹಾಂ ಅದ್ರ ಮಗಳು. ಓಕೆ ಓಕೆ. ಆ ಬ್ರೀಡ್ ಇನ್ನೂ ಉಳಿಸಿದ್ದೀರಾ ಓರಿ?
ಇವಾಗ ಎರಡಲ್ಲೂ ಓರಿ ಕೊಡ್ಸಿದ್ದೀನಿ.
ಹಾಂ
ನಿಡ್ಗಲ್ ಓರಿಗೆ 3 ತಿಂಗಳು ಫಲ ಆಗೈತೆ.
ಹ್ಞೂ ಹ್ಞೂ ಅಣ್ಣ, ನೀವು ಡ್ಯೂಟಿ ಮಾಡ್ಕೊಂಡು ಇವೆಲ್ಲ ಹೆಂಗೆ ಮಾಡ್ತೀರಣ್ಣ? ಏನು ಮೇಂಟೈನ್ ಆಗುತ್ತಾ ನಿಮ್ಮ ಕೈಲಿ ಅಥವಾ ಏನು ಮಾಡ್ಬೋದು?
ಅಣ್ಣ, ಮಾಡ್ಬೋದು, ಮನ್ಸಿದ್ರೆ ಮಾರ್ಗ ಮಾಡ್ಬೋದು, ಆರಾಮಾಗಿ ಮಾಡ್ಬೋದು. ಅವೆಲ್ಲ ಏನು ತೊಂದರೆ ಏನಿಲ್ಲ.
ಹ್ಞೂ
ಡ್ಯೂಟಿ ಅಂದರೆ ಏನು 360 24 ಗಂಟೆನೂ ಡ್ಯೂಟಿಲಿ ಏನಿರಲ್ಲ, ಮಾಡ್ಬೋದು.
ಇದು ಬಂದು 800 ರೂಪಾಯಿ ಇಕ್ಕಿದ್ದು ಹೊಸ.
ಯಗ್ನೂರು.
800 ರೂಪಾಯಿ ಇಕ್ಕಿದ್ದು. ಸುಂಕೋಡಹಳ್ಳಿ ಚೇತಣ್ಣು ಅವರು, ಹೊಸದುರ್ಗ ಶಿವಣ್ಣು ಅವರು ನನಗೆ ಇದನ್ನು ತಕ್ಕೊಟ್ರು.
ಹ್ಞೂ.
ಇದು ನಮ್ಮ ಮನೆಗೆ ಬಂದು ಒಂದು 5 ವರ್ಷ ಆಯಿತು. ಇದ್ರ ಮಗನ್ನ ನಮ್ಮನೇಲೇ ಹುಟ್ಟಿತ್ತು. ಸಿದ್ದರಾಮಯ್ಯನುಂಡಿ ಬಸವಣ್ಣಂಕ ತಗೊಂಡೋಗ್ಬಿಟ್ರು ಇಲ್ಲಿಂದ.
ಅಣ್ಣ, ಇದ್ಯಾವ್ದಾದ್ರು ಹೋರಿ ಹಾಕಿದ್ರಣ್ಣ?
ಹಾಂ, ಓರಿ ಹಾಕಿತ್ತು.
ಎಷ್ಟು ಎಷ್ಟು?
ಅದೇ ಸಿದ್ದರಾಮಯ್ಯನುಂಡಿ ಬಸವಣ್ಣಂಗೆ ಬಸಪ್ಪನಿಗಾಗಿ ಹೋಯ್ತು. ಇಲ್ಲಿಂದಾನೇ ಬಂದು ಸೆಲೆಕ್ಷನ್ ಮಾಡಿ ತಗೊಂಡೋದ್ರು.
ಹೌದಾ?
ಹಾಂ, ಇವಾಗ ಅದು ಪ್ರೆಸೆಂಟ್ ಇರೋದು ಅಲ್ಲೇ.
ಓಕೆ ಅಣ್ಣ, ಇದು ಎಷ್ಟನೇ ಸೂಲು?
ಇವಾಗ ಇದು ಮೂರನೇ ಸೋಲು. ಇವಾಗ ಕರ ಹಾಕಿರೋದು ಮೂರನೇ ಕರ, ಎಣ್ಗರ ಹಾಕೈತಿ.
ಅಣ್ಣ, ಇದು ಕಡ್ಸು ಉದ್ದಪ್ಪನ ಮತ್ತು ಜಾತಿ ಕೂಡ ಒಳ್ಳೇದಾಗೈತೆ ಮತ್ತು ಕತ್ತಲ್ಲಿ ಎಲ್ಲ ಚೆನ್ನಾಗೈತೆ. ಏನು ಸೆಲೆಕ್ಷನ್ ಕಡ್ಸು ಏನು ಹಿಡ್ಕೊಂಬಿಟ್ಟಿದ್ದೀರಾ?
ಇದು ಬಂದು ಬಸ್ತಿವರಿ ಮಗಳು.
ಹಾಂ
ಫಸ್ಟು ತನ್ನಿ ಕಟ್ಸು, ಸೆಲೆಕ್ಷನ್ ಕಟ್ಸು ಅಂತ ನೀವೇನು ಹೇಳ್ತೀರಾ, ಇದು ತನ್ನಿದು ಕಟ್ಸು.
ಹಾಂ ಹ್ಞೂ
ನಮ್ಮ ಮನೆಗೆ ಬಂದು ಒಂದು 5 ವರ್ಷ ಆಯಿತು.
ಹ್ಞೂ
ಕಡೆ ಮಳೆ ಇರಬೇಕು.
ಹ್ಞೂ.
ಎರಡನೇ ಸುಲು ಅದನ್ಯ ಇದೆಯಲ್ಲ, ಅದರ ತಾಯಿ ಇದು.
ಅದನ್ಯ ತಾಯಿ.
ಫಸ್ಟ್ನೇ ಸುಲು ಹೆಣ್ಗರನೇ, ಎರಡನೇ ಸುಲು ಅದನ್ಯ.
ಅದನ್ಯ.
ಇವಾಗ ತಿರ್ಗಾ CR7ಗೆ 4 ತಿಂಗಳು ಫಲ ಆಗುತ್ತೆ.
CR7 ಬಿಡಿಸಿದ್ರ ಅಣ್ಣ?
CR7ನೇ ಬಿಡಿಸಿದ್ದೀನಿ.
ಓಕೆ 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 ಅಣ್ಣ, ಅದು ಎಲ್ಲಿ ಮುಂಚೆ ಎಲ್ಲೈತೆ CR7?
ಆರು ಬಲ್ಲೆಲ್ಲೆಲ್ಲ ಇತ್ತಂತೆ. ಇವಾಗ ದೇವಸಿದ್ದನ ದೊಡ್ಡಿ ರಾಜಣ್ಣವ್ರು ತಗೊಬಂದ್ರು. ರಾಜಣ್ಣವ್ರು ತಗೊಬಂದು ವಸ್ತ್ರಲ್ಲೇ ಹೋಗಿ ಕೊಡ್ಸ್ಕೊಂಬಂದ್ರು.
ಅಣ್ಣ, ನೀವು CR7 ಬಗ್ಗೆ ಏನು ಹೇಳ್ತೀರಾ? ಓರಿ ಹೆಂಗೆ ಉದ್ದಪ್ಪನ ಮತ್ತು ಹಸಿನ ಜಾಗದಲ್ಲೆಲ್ಲ?
ಓರಿ ಇರೋದ್ರಲ್ಲೆಲ್ಲ ಚಂದ.
ಹಾಂ,
ಇವಾಗ ಪ್ರೆಸೆಂಟು ಓರಿಗಳಲ್ಲಿ ಲೆಕ್ಕ ಹಾಕ್ಕೊಂಡ್ರೆ ಅದು ಕೊಡಿಸ್ಬೋದು, ಏನು ತೊಂದರೆ ಇಲ್ಲ.
ಏನು ತೊಂದರೆ ಇಲ್ಲ.
ತೊಂದರೆ ಇಲ್ಲ. ಕರು ಒಳ್ಳೆ ಕರು ಬೀಳುತ್ತೆ.
Okay okay.
ಅದು ಯಗ್ನೂರು ಬಿತ್ತನೆ ಅಲ್ಲ, ಒಳ್ಳೆ ಕರು ಬೀಳುತ್ತೆ.
ಹ್ಞೂ ಹ್ಞೂ. ಇದು ಯಗ್ನೂರು ಅವ್ರ ತಾಯಿನಣ್ಣ?
ಅಲ್ಲ ಅಲ್ಲ, ಯಗ್ನೂರು ಓರಿ ಬಿತ್ತನೆ.
ಯಗ್ನೂರು ಓರಿ ಬಿಡ್ರಿ ಇದು.
ಹಾಂ, ಬ್ರೆಡ್ ಲೈನ್.
ಓಕೆ ಓಕೆ ಅಣ್ಣ, ಯಗ್ನೂರು ಅಂದರೆ ಸೇಮ್ ಇದೇ ಥರ ಬರುತ್ತೆ.
ಹಾಂ, ಅದು ಓರಿ ಅಂದರೆ ಫೋಟೋದಲ್ಲಿ ಹಳೆ ಫೋಟೋ ಇವಾಗ ಏನು ವಾಟ್ಸಪ್ಪಲ್ಲಿ ಇನ್ಸ್ಟಾಗ್ರಾಮಲ್ಲಿ ನೋಡ್ತೀರಾ, ಅದೇ ಥರ ಫೋಟೋ ಇರೋದು. ಓರಿ ಒಳ್ಳೇದು, ಬಿತ್ತನೆ ಒಳ್ಳೇದು.
ಓರಿ ಒಳ್ಳೆಯದು.
ಕೈ ಕಾಲೆಲ್ಲ ಸಣ್ಣ, ನೀಟಾಗಿ ಉದ್ದಾಗಿ, ಒಳ್ಳೆ ನಡ ಜಾತಿ, ಚುರುಕು ಜಾಸ್ತಿ, ಕಿವಿ ಸಣ್ಣ, ಬುಡೆ ಸಣ್ಣ ಚಂದ.
ಅಣ್ಣ, ಇವಾಗ ನೀವು ಇಷ್ಟೆಲ್ಲ ಹಸು ಎಲ್ಲ ಕಟ್ಟಿದ್ದೀರಲ್ಲ, ಏನು ಕೆಲಸಕ್ಕೆ ಮಾತ್ರನಾ ಅಥವಾ ಏನು ಸುಮ್ಮನೆ ಶೋಕಿಗೋಸ್ಕರ ಸಾಕಿದ್ದೀರಾ?
ಶೋಕಿ ಅಂತ ಏನಿಲ್ಲ ಇದ್ರಲ್ಲಿ.
ಹ್ಞೂ
ಶೋಕಿ ಮಾಡಕ್ ಹೋಗಲ್ಲ, ಶೋಕಿ ಮಾಡ್ತೀರಿ. ಇವಾಗ ಶೋಕಿ ಅಂದ್ರೆ ನಾವೇನು ಅಲ್ಲಿ ಹಿಡ್ಕೊಂಡೋಗಿ ಇಲ್ಲಿ ಹಿಡ್ಕೊಂಡೋಗಿ ಮೆರವಣಿಗೆ ಏನಿಲ್ಲ.
ಹ್ಞೂ.
ಮನೇಲಿರೋವನ್ನ ಏನೋ ವಿಡಿಯೋ ಅದು ಇದು ಮಾಡ್ಕೊಂಡು ಶೋಕಿ ಮಾಡ್ತೀರಿ. ಮಾಮೂಲಿ ಕೆಲ್ಸಕ್ಕೂ ಹೋಗ್ತವೆ. ಇವಾಗ ನಾವು ಆರಂಭ ಮಾಡಿದ್ದೀರಿ, ರಾಗಿ ಮಾಡಿದ್ದೀರಿ, ಸಾಲ್ಗೀಲ್ ಹೊಡಿಯೋಕ್ಕೆ, ಕುಂಟೆ ಹಾಕೋಕ್ಕೆ, ಕೂರ್ಗೆ ಬಿತ್ತನೆ ಮಾಡೋಕ್ಕೆ, ಅಟ್ಟ ಹೊಡಿಯೋಕ್ಕೆ, ಗುಂಟೆ ಹೊಡಿಯೋಕ್ಕೆ, ಅಲ್ವೇ ಹೊಡಿಯೋಕ್ಕೆ ಎಲ್ಲ ಇವನೇ ಉಪಯೋಗ.
ಅಣ್ಣ, ಎಲ್ಲ ಉಂಟುಂಟಿ ಹಸು ತಂದಿದ್ದೀರಾ, ಅದು ಹೆಂಗೆ ಸಾಧ್ಯ?
ನೋಡೋಣ, ಈ ಹಸ 2 ಕೋಲ್ಗೂ ಹೋಗ್ತದೆ, 2 ಕೋಲ್ಗೂ ಹೋಗ್ತದೆ.
ಎರಡು ಕೋಲ್ಗೂ ಹೋಗುತ್ತೆ. ಓಕೆ ಓಕೆ ಅಣ್ಣ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಏನಾರು ಹೇಳ್ತೀರಾ ಅಣ್ಣ? ಹೇಳಿ.
702666303 9.
ಸರಿ ಸರಿ, ಆಯ್ತಣ್ಣ. ಅಣ್ಣ, ಇದು ಬನ್ನೂರು ಕುರಿ ಬೇರೆ ತಂದಿದ್ದೀರಾ ಏನು?
ಇದು ಬೇಬಿ ಜಾತ್ರೆನಲ್ಲಿ ತಗೊಂಡಿದ್ದೆ. ಕೆಲವರು ಜಾಸ್ತಿ ಅಂತಾರೆ, ಕೆಲವರು ಕಮ್ಮಿ ಅಂತಾರೆ.
ಹ್ಞೂ ಹ್ಞೂ
ಅದ್ರ ಬದಲು ಬೆಲೆನೇ ಬೇಡ.
ಹಾಂ ಹಾಂ
ಎಷ್ಟೋ ನಮ್ಮ ಪ್ರೀತಿಯಿಂದ ತಂದಿದ್ದೆ, ಸಣ್ಣ ಮರಿಗಳು ತಂದಿದ್ದೆ.
ಹಾಂ
ಒಂದು ಗಂಡು ಒಂದು ಹೆಣ್ಣು.
ಹ್ಞೂ
ಇವಾಗ ಇಷ್ಟು ಬೆಳ್ಕೊಂಡಿದ್ದಾವೆ, ಇನ್ನೂ ಅಲ್ಲಾಗಿಲ್ಲ ಎರಡೂ.
ಎರಡು ಅಲ್ಲಾಗಿಲ್ಲ. ಅಣ್ಣ, ಬನ್ನೂರು ಏನು ಬ್ರೀಡಿಂಗು ಏನು ವಿಶೇಷತೆ ಏನಣ್ಣ?
ನನಗೆ ಗೊತ್ತಿಲ್ಲ ನಮಗೆ ಅದ್ರ ಬಗ್ಗೆ.
ಹ್ಞೂ
ಇದು ಪ್ಯೂರೋ ಕ್ರಾಸೋ ಅದೂ ಗೊತ್ತಿಲ್ಲ ನಮಗೆ.
ಹ್ಞೂ
ಏನಾದ್ರು ನೋಡಕ್ಕೆ ಚೆನ್ನಾಗಿದ್ವು, ತಗೊಬಂದಿದ್ದೀರಿ, ಸಾಕ್ತಾ ಇದ್ದೀರಿ ಅಷ್ಟೇ, ಇರಲಿ.
ಹ್ಞೂ ಓಕೆ ಓಕೆ, thank you ಅಣ್ಣ.